Akashvani Hassan F M ನೂರ ಎರಡು ಪಾಯಿಂಟ್ ಎರಡು ಮೆಗಾಹರ್ಟ್ಸ್. ಈಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ನಿಮಿತ್ತ ಎಲ್ಲರಿಗಾಗಿ ಅಂಬೇಡ್ಕರ್ ಈ ಕುರಿತು ಮಾತನಾಡುತ್ತಾರೆ ಬಾಣಾವರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿರುವ ಶಿವಪ್ರಸಾದ್ ಎಚ್ ಜಿ.
ಸಮಾನತೆಯ ಹರಿಕಾರ ಹಾಗೂ ವಿಶ್ವಜ್ಞಾನಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನದ ಶುಭಾಶಯಗಳನ್ನು ಕೋರುತ್ತಾ ನನ್ನ ಮಾತುಗಳನ್ನು ಪ್ರಾರಂಭಿಸುತ್ತಾ ಇದ್ದೇನೆ. ಅಸಮಾನತೆಯ ಸಮಾಜದ ಕುಲುಮೆಯಲ್ಲಿ ಬೆಂದು ಅಪ್ಪಟ ಚಿನ್ನವಾಗಿ ಹೊರಬಂದವರು ಬಾಬಾ ಸಾಹೇಬರು. ಅಂಬೇಡ್ಕರ್ ಅವರು ಏಪ್ರಿಲ್ ಹದಿನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೊಂದರಲ್ಲಿ ರಾಮ್ಜಿ ಮಾಲೋಜಿ ಸಕ್ಪಾಲ್ ಮತ್ತು ಭೀಮಾಬಾಯಿಯವರ ಹದಿನಾಲ್ಕನೇ ಸುಪುತ್ರನಾಗಿ ಮೋಹವ್ನಲ್ಲಿ ಜನಿಸಿದರು. ಬಾಬಾ ಸಾಹೇಬರ ಬಾಲ್ಯ ಮತ್ತು ಜೀವನ ಚರಿತ್ರೆಯ ಬಗ್ಗೆ ಇಡೀ ಭಾರತದಲ್ಲೇ ಅತ್ಯಧಿಕವೆನಿಸುವಷ್ಟು ಪುಸ್ತಕಗಳು ಹೊರಬಂದಿದ್ದು, ಬಾಲಕ ಭೀಮ ಬೋಧಿಸತ್ವ ಬಾಬಾ ಸಾಹೇಬರಾಗುವವರೆಗೆ ಜೀವನ ಚರಿತ್ರೆಯ ಅಂಶಗಳು ಎಲ್ಲರಿಗೂ ತಿಳಿದ ವಿಷಯವಾಗಿರುವುದರಿಂದ ಅವುಗಳ ಬಗ್ಗೆ ಪ್ರಸ್ತಾಪಿಸುವುದಕ್ಕಿಂತಲೂ ಹೆಚ್ಚಾಗಿ ಬಾಬಾ ಸಾಹೇಬರ ಆಶಯಗಳ ಒಳನೋಟಗಳನ್ನು ತಿಳಿಯುವ ಪ್ರಯತ್ನ ಮಾಡೋಣ. ಮನೋವಿಜ್ಞಾನಿಯಾಗಿ ಬಾಬಾ ಸಾಹೇಬರ ಪಾತ್ರ. ಭಾರತೀಯ ಸಮಾಜದ ಜಾತಿ ವ್ಯವಸ್ಥೆ ಮತ್ತು ಅದರ ವಿಕೃತ ರೂಪವಾದ ಅಸ್ಪೃಶ್ಯತೆಯ ವಿಕ್ಷಿಪ್ತತೆಯನ್ನು, ವಿಲಕ್ಷಣ ವರ್ತನೆಯನ್ನು ವೈಜ್ಞಾನಿಕವಾಗಿ ಅಧ್ಯಯನ ಮಾಡುವ ಬಾಬಾ ಸಾಹೇಬರು ಜಗತ್ತಿನ ಶ್ರೇಷ್ಠ ಮನಃಶಾಸ್ತ್ರಜ್ಞರಾಗಿ ಕಾಣುತ್ತಾರೆ. ಜಾತೀಯತೆ ಮತ್ತು ಅಸ್ಪೃಶ್ಯತೆ ಈ ಆಚರಣೆಯ ಮೂಲ ಮನಸ್ಸಿನಲ್ಲಿದೆ. ಕೊಲಂಬಿಯಾ ವಿಶ್ವವಿದ್ಯಾನಿಲಯದ ಪಿಎಚ್ಡಿ ಪದವಿಗಾಗಿ ಮಂಡಿಸುವ ಭಾರತದಲ್ಲಿ ಜಾತಿಗಳು ಎಂಬ ಪ್ರಬಂಧದಲ್ಲಿ ಇದನ್ನು ಸ್ಪಷ್ಟವಾಗಿ ನಿರೂಪಿಸುತ್ತಾರೆ. ಗ್ರೂಪ್ ಸೈಕಾಲಜಿ ಅಥವಾ ಸಮೂಹ ಮನಃಶಾಸ್ತ್ರದ ಶಕ್ತಿಗಳು ಭಾರತದಲ್ಲಿ ಜಾತಿಗಳ ಉಳಿಯುವಿಕೆ ಮತ್ತು ಮುಂದುವರಿಯುವಿಕೆಗೆ ಹೇಗೆ ಪ್ರೇರಕವಾಗಿವೆ ಎಂಬ ಅಂಶವನ್ನು ಪ್ಯಾಟ್ರಿಕ್ ಪಾರ್ಸನ್ರವರು ಸಂಪಾದಿಸಿರುವ ಅರ್ಲಿ ಮೀಡಿಯಾ ಎಫೆಕ್ಟ್ಸ್ ಥಿಯರಿ ಮತ್ತು the suggestion doctrine ಕೃತಿಯಲ್ಲಿನ ಗೇಬ್ರಿಯಲ್ ಟಾರ್ಡೆ ರವರ the loss of imitation ಕೃತಿಯಲ್ಲಿನ ಅಂಶಗಳ ಮೂಲಕ ನಿರೂಪಿಸುತ್ತಾರೆ. ಸಾಮಾಜಿಕ ಆಚರಣೆ ಮತ್ತು ವ್ಯವಸ್ಥೆಗಳು ಸಮೂಹ ಪ್ರವೃತ್ತಿಯಾಗಿ ಅನುಕರಣೆ ಮತ್ತು ಪರಸ್ಪರ ಮನ್ನಣೆಯ ಪ್ರಕ್ರಿಯೆಯಿಂದಾಗಿ ಉಳಿದು ಮುಂದುವರಿಯುತ್ತವೆ ಎಂಬ ವೈಜ್ಞಾನಿಕ ಸತ್ಯವನ್ನು ಪ್ರತಿಪಾದಿಸುತ್ತಾ ಭಾರತದ ಜಾತಿ ವ್ಯವಸ್ಥೆ ಜಟಿಲತೆಯ ಮೂಲವನ್ನು ತೋರಿಸುತ್ತಾರೆ. ಜಾತಿಯ ಮನಸ್ಥಿತಿ ಕೇವಲ ಸಮಾಜೋಧಾರ್ಮಿಕವಾದವುಗಳಲ್ಲ, ಅವು ಮನಃಶಾಸ್ತ್ರೀಯ ಕೂಡ ಎಂಬ ಸತ್ಯವನ್ನು ಅರ್ಥ ಮಾಡಿಸುತ್ತಾರೆ. ಈ ಪ್ರವೃತ್ತಿಗಳು ವ್ಯಕ್ತಿಯ ಮನಸ್ಸಿನ ಆಳದಲ್ಲಿ ಹುದುಗಿದ್ದು ಸಾಮೂಹಿಕವಾಗಿ ವ್ಯಕ್ತವಾಗುತ್ತವೆ ಎಂದು ಸ್ಪಷ್ಟಪಡಿಸುತ್ತಾರೆ.
ಈ ವೈಜ್ಞಾನಿಕ ಸತ್ಯ ಕೇವಲ ಭಾರತಕ್ಕೆ ಸೀಮಿತವಾಗಿಲ್ಲ, ಮಾನವ ಜನಾಂಗವನ್ನು ಮತ್ತು ಅದರ ಆಚರಣೆಗಳನ್ನು ಅಧ್ಯಯನ ಮಾಡಬಯಸುವ ಮನಃಶಾಸ್ತ್ರಜ್ಞ ಮತ್ತು ಮಾನವಶಾಸ್ತ್ರಜ್ಞರಿಗೆ ಅಪಾರ ಸಹಾಯ ಮಾಡುತ್ತವೆ. ಮಹಿಳಾ ವಿಮೋಚಕರಾಗಿ ಬಾಬಾ ಸಾಹೇಬರು. ಯಾವುದೇ ಸಮಾಜದ ಪ್ರಗತಿಯನ್ನು ಆ ಸಮಾಜದಲ್ಲಿನ ಮಹಿಳೆಯು ಯಾವ ಮಟ್ಟದ ಪ್ರಗತಿಯನ್ನು ಸಾಧಿಸಿದ್ದಾಳೆ ಎಂಬ ಅಂಶದ ಆಧಾರದ ಮೇಲೆ ಅಳೆಯಬಯಸುತ್ತೇನೆ ಎಂದು ಘೋಷಿಸುವ ಬಾಬಾ ಸಾಹೇಬರು ಭಾರತದಲ್ಲಿ ಮಹಿಳಾ ಹಕ್ಕುಗಳು ಮತ್ತು ಸಮಾನತೆಗಾಗಿ ನಡೆಸಿರುವ ಹೋರಾಟಗಳು ಕೇವಲ ದಲಿತ ವರ್ಗದ ಮಹಿಳೆಯರಿಗೆ ಸೀಮಿತವಾಗಿಲ್ಲ, ಬದಲಾಗಿ ಇಡೀ ಭಾರತೀಯ ಸಮಾಜದ ಎಲ್ಲ ಜಾತಿ, ವರ್ಗ, ಧರ್ಮದ ಸ್ತ್ರೀಯರಿಗೆ ವಿಮೋಚನೆಯ ದಾರಿಯನ್ನು ಮಾಡಿಕೊಟ್ಟಿವೆ ಎಂಬುದು ಅತಿಶಯೋಕ್ತಿಯೇನಲ್ಲ. ಮಹಿಳೆಯ ಸ್ವಾತಂತ್ರ್ಯ, ಸಮಾನತೆ ಮತ್ತು ಸಾಮಾಜಿಕ ಸ್ಥಾನಮಾನ ಸುಧಾರಣೆಗಾಗಿ ಬಾಬಾ ಸಾಹೇಬರು ಪ್ರತಿಪಾದಿಸಿರುವ ವಿಚಾರಗಳು ಮಹಿಳೆಯರಿಗೆ ನೀಡಲ್ಪಟ್ಟ ವಿವಾಹದ ಹಕ್ಕುಗಳು, ಮಹಿಳೆಯರಿಗೆ ಪಿತ್ರಾರ್ಜಿತ ಆಸ್ತಿಯಲ್ಲಿನ ಉತ್ತರಾಧಿಕಾರದ ಹಕ್ಕು, ಗರ್ಭಿಣಿ ಸ್ತ್ರೀಯರಿಗೆ ರಜೆಯ ಅವಕಾಶಗಳು, ಇನ್ನೂ ಅನೇಕ ವಿಷಯಗಳ ಮೂಲಕ ಶೋಷಿತ ಮಹಿಳೆಯರಿಗೆ ವಿಮೋಚನೆಯ ದಾರಿ ತೋರಿದ್ದು, ಈ ನಿಟ್ಟಿನಲ್ಲಿ ಭಾರತದ ಪ್ರತಿಯೊಬ್ಬ ಹೆಣ್ಣುಮಗಳು ಬಾಬಾ ಸಾಹೇಬರಿಗೆ ಋಣಿಯಾಗಿರಬೇಕಾಗಿದೆ. ಶ್ರಮಿಕರ ಬಾಬಾ ಸಾಹೇಬರು. ಜಗತ್ತಿನ ಯಾವುದೇ ದೇಶದ ನಿರ್ಮಾಣದಲ್ಲಿ ಆ ದೇಶದ ದುಡಿಯುವ ವರ್ಗದ ಶ್ರಮಶಕ್ತಿಯ ಬಗ್ಗೆ ಅಪಾರ ಗೌರವ ಮತ್ತು ಜ್ಞಾನವನ್ನು ಹೊಂದಿದ್ದ ಬಾಬಾ ಸಾಹೇಬರು ಕಾರ್ಲ್ ಮಾರ್ಕ್ಸ್ರವರ ಕಾರ್ಮಿಕ ಹೋರಾಟದ ವಿಚಾರಗಳನ್ನು ಭಾರತೀಯಗೊಳಿಸುತ್ತಾರೆ. ಹಾಗಾಗಿ ಭಾರತೀಯ ನೆಲಕ್ಕೆ ಮಾರ್ಕ್ಸ್ ರವರು ಯಾವ ರೀತಿಯಲ್ಲಿ ಸೂಕ್ತವಾಗುತ್ತಾರೆ ಹಾಗೂ ಮಾರ್ಕ್ಸ್ ರವರ ಇತಿಮಿತಿಗಳೇನು ಎಂಬುದನ್ನು ಪ್ರಬಲವಾಗಿ ತೋರಿಸುತ್ತಾರೆ. ಬಾಬಾ ಸಾಹೇಬರು ಕಾರ್ಮಿಕರಿಗೆ ಸಂಬಂಧಿಸಿದಂತೆ ಮಾಡಿರುವ ಹೋರಾಟ ಮತ್ತು ಪ್ರತಿಪಾದಿಸಿರುವ ವಿಚಾರಗಳು ಸಮಸ್ತ ಕಾರ್ಮಿಕ ವರ್ಗಕ್ಕೆ ಅನುಕೂಲಕರವಾಗಿವೆ. ಭಾರತದ ಕಾರ್ಮಿಕ ಕಾನೂನುಗಳು ಅಂತಾರಾಷ್ಟ್ರೀಯ ಮತ್ತು ಸಂಘಟನೆಯ ಮತ್ತು ಇತರೆ ಅಂತಾರಾಷ್ಟ್ರೀಯ ಸಂಸ್ಥೆಯ ಕಾರ್ಮಿಕ ಕಾನೂನುಗಳಿಗೆ ಹೊಂದಿಕೊಳ್ಳುವಂತೆ ಪೂರಕವಾಗಿರಬೇಕು ಎಂದು ಪ್ರಬಲವಾಗಿ ಪ್ರತಿಪಾದಿಸುತ್ತಾರೆ. ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಇಂಡಿಪೆಂಡೆಂಟ್ ಲೇಬರ್ ಪಾರ್ಟಿಯನ್ನು ಸ್ಥಾಪಿಸುತ್ತಾರೆ. ಕೊಂಕಣ ಮತ್ತು ಬಾಂಬೆ ಕಾರ್ಮಿಕ ಚಳುವಳಿಗಳನ್ನು ಸಂಘಟಿಸುತ್ತಾರೆ. ಸಾವಿರದ ಒಂಬೈನೂರ ನಲವತ್ತೆರಡರ ವೈಸ್ರಾಯ್ ಕಾರ್ಯಕಾರಿ ಮಂಡಳಿಯ ಸದಸ್ಯರಾಗಿ ಕೈಗೊಂಡ ಕಾರ್ಮಿಕ ಪರವಾದ ನೀತಿಗಳು ಇದನ್ನು ಸ್ಪಷ್ಟಪಡಿಸುತ್ತವೆ. ಏಳನೇ ಲೇಬರ್ ಕಾನ್ಫರೆನ್ಸ್ನಲ್ಲಿ ಮಂಡಿಸಿದ ವಿಚಾರಗಳು ಕೆಲಸದ ಅವಧಿಯನ್ನು ಹದಿನಾಲ್ಕು ಗಂಟೆಯಿಂದ ವೈಜ್ಞಾನಿಕವಾಗಿ ಹಾಗೂ ಮಾನವ ಸಹಜವಾಗಿ ಎಂಟು ಗಂಟೆಗೆ ಇಳಿಸಿದ್ದುದು, ಮಹಿಳಾ ಕಾರ್ಮಿಕರ ಹಿತರಕ್ಷಣೆಗಾಗಿ ಕೈಗೊಂಡ ಕ್ರಮಗಳು ಹಾಗೂ ನ್ಯಾಷನಲ್ ಎಂಪ್ಲಾಯ್ಮೆಂಟ್ ಏಜೆನ್ಸಿಯ ಸ್ಥಾಪನೆ, ಎಂಪ್ಲಾಯ್ಮೆಂಟ್ ಸ್ಟೇಟ್ ಇನ್ಶೂರೆನ್ಸ್ನ ಜಾರಿ, ಕೋಲ್ ಮೈನ್ಸ್ ಸೇಫ್ಟಿ ಅಮೆಂಡ್ಮೆಂಟ್ ಬಿಲ್ಗಳ ಮೂಲಕ ಕಾರ್ಮಿಕರಿಗಾಗಿ ಬಾಬಾ ಸಾಹೇಬರು ಕೈಗೊಂಡ ಹೋರಾಟ ಮತ್ತು ಕ್ರಮಗಳು ಎಲ್ಲ ವರ್ಗದ ಕಾರ್ಮಿಕರಿಗೆ ಅನುಕೂಲವಾದುದಲ್ಲಿ ಅತಿಶಯೋಕ್ತಿಯೇನಲ್ಲ.
ಬಂಡವಾಳಶಾಹಿಯ ಕಪಿಮುಷ್ಟಿಯಲ್ಲಿ ಸಿಲುಕಿರುವ ಕಾರ್ಮಿಕ ಜಗತ್ತಿಗೆ ಭವಿಷ್ಯದ ಆಶಾಕಿರಣವನ್ನು ಇವು ತೋರಿಸುತ್ತವೆ. ಆರ್ಥಿಕ ತಜ್ಞರಾಗಿ ಬಾಬಾ ಸಾಹೇಬರು. ಅರ್ಥಶಾಸ್ತ್ರದಲ್ಲಿ ಅಪಾರ ಪಾಂಡಿತ್ಯ ಗಳಿಸಿದ್ದ ಬಾಬಾ ಸಾಹೇಬರು ಪ್ರತಿಪಾದಿಸಿದ್ದ ಆರ್ಥಿಕತೆಯ ವಿಚಾರಗಳು ಭಾರತೀಯ ಆರ್ಥಿಕ ವ್ಯವಸ್ಥೆಯ ಸದೃಢತೆಗೆ ಬುನಾದಿಯಾಗಿವೆ. The Evolution of Provincial Finance of British in India ಈ ಕೃತಿಯು ಭಾರತದ ಹಣಕಾಸು ಆಯೋಗಗಳ ರಚನೆಗೆ ಆಧಾರ ಸ್ತಂಭವಾಗಿತ್ತು. ಹಿಲ್ಟನ್ ಯೂತ್ಫುಲ್ ಕಮಿಷನ್ನ ಮುಂದೆ ಮಂಡಿಸಿದ ವಿಚಾರಗಳಿಂದಾಗಿ ಆರ್ ಬಿ ಐಯನ್ನು ಸ್ಥಾಪಿಸಲಾಯಿತು. ಫೋಕಲ್ ಟೆಕ್ನಿಕಲ್ ಪವರ್ ಬೋರ್ಡ್ ರಚನೆಯು ಭಾರತದಲ್ಲಿ ಶಕ್ತಿ ಉತ್ಪಾದನೆಗೆ ಒಂದು ಚೌಕಟ್ಟನ್ನು ಒದಗಿಸಿತು. ಪ್ರತಿ ವರ್ಷವೂ ಅಕೌಂಟ್ ಕಮಿಷನ್ ಸ್ಥಾಪಿಸುವ ವಿಚಾರವನ್ನು ಬಾಬಾ ಸಾಹೇಬರು ಪ್ರತಿಪಾದಿಸಿದ್ದರು. ಕೃಷಿ ಹಿಡುವಳಿಗಳ ಪ್ರಮಾಣಕ್ಕೆ ಸಂಬಂಧಿಸಿದಂತೆ ವಿಚಾರಗಳು, ಕೈಗಾರಿಕೆಗಳ ರಾಷ್ಟ್ರೀಕರಣಕ್ಕಾಗಿ ಪ್ರತಿಪಾದಿಸಿದ್ದುದು ಹಾಗೂ ಇಂಡಿಪೆಂಡೆಂಟ್ ಲೇಬರ್ ಪಾರ್ಟಿಯ ಮೂಲಕ ತೆರಿಗೆ ಸುಧಾರಣೆಗಳ ಪ್ರಸ್ತಾಪ, ಇನ್ನೂ ಹಲವು ಕ್ರಮಗಳ ಮೂಲಕ ಬಾಬಾ ಸಾಹೇಬರಲ್ಲಿದ್ದ ಆರ್ಥಿಕ ತಜ್ಞರನ್ನು ನಾವು ಗಮನಿಸಬೇಕಾಗಿದೆ. ಜಲಸಂಪನ್ಮೂಲ ಹಾಗೂ ನೀರಾವರಿಗೆ ಸಂಬಂಧಿಸಿದಂತೆ ಸೆಂಟ್ರಲ್ ವಾಟರ್ ಕಮಿಷನ್ನ ಮೂಲಕ ನದಿ ವ್ಯಾಜ್ಯಗಳ ಪರಿಹಾರ ಇಂದಿನ ನದಿ ವ್ಯಾಜ್ಯಗಳ ಪರಿಹಾರಕ್ಕೂ ಸೂಕ್ತವಾಗಿವೆ. ದಾಮೋದರ ನದಿ ಕಣಿವೆ ಯೋಜನೆ, ಹಿರಾಕುಡ್ ಯೋಜನೆ, ಕೃಷ್ಣ, ಗೋದಾವರಿ, ತಪತಿ ಜಲಮಾರ್ಗಗಳು ಇವುಗಳಿಗೆ ಬಾಬಾ ಸಾಹೇಬರ ಚಿಂತನೆಗಳು ಅಡಿಪಾಯವಾಗಿವೆ. Central Water Irrigation and Navigation Commission ಸ್ಥಾಪನೆಯ ಮೂಲಕ ಇವುಗಳನ್ನು ಸುಗಮಗೊಳಿಸಿದ್ದಾರೆ. ಇಂದಿಗೂ ಮಾನ್ಸೂನ್ನ ಅನಿಶ್ಚಿತತೆಯ ದೇಶವಾದ ಭಾರತಕ್ಕೆ ಈ ಜಲಸಂಪನ್ಮೂಲ ನಿರ್ವಹಣೆಯು ದಾರಿದೀಪವಾಗಿದೆ. ಕಾನೂನು ಹಾಗೂ ನ್ಯಾಯತಜ್ಞರಾಗಿ ಬಾಬಾ ಸಾಹೇಬರು. ಬಾಬಾ ಸಾಹೇಬರು ಅಂತಾರಾಷ್ಟ್ರೀಯ ವಿದ್ವಾಂಸರ ಪ್ರಕಾರ ಅಪ್ರತಿಮ ಕಾನೂನು ತಜ್ಞರಾಗಿ ಪ್ರಸಿದ್ಧರಾಗಿದ್ದಾರೆ. ಅವರ ಅಪಾರ ಜ್ಞಾನದ ಪ್ರತಿಫಲವು ನಮಗೆ ಸಂವಿಧಾನದ ರೂಪದಲ್ಲಿ ದೊರೆತಿದ್ದು, ಸಂವಿಧಾನ ಶಿಲ್ಪಿ ಎಂಬ ಹೆಗ್ಗಳಿಕೆಗೆ ಅವರನ್ನು ಪಾತ್ರವಾಗುವಂತೆ ಮಾಡಿದೆ. ವೈಸ್ರಾಯ್ ಸಲಹಾ ಮಂಡಳಿಯಲ್ಲಿ ಪ್ರತಿಪಾದಿಸಿದ್ದ ಕಾನೂನಿನ ವಿಚಾರಗಳು ಇಂದಿಗೂ ಮಹತ್ವಪೂರ್ಣವೆನಿಸಿವೆ ಮತ್ತು ಸಂವಿಧಾನ ರಚನಾ ಸಭೆಯಲ್ಲಿ ಅವರು ಮಾಡಿದ ಪ್ರತಿಪಾದನೆಗಳು ಅಂಬೇಡ್ಕರರ ಸಂವಿಧಾನ ತಜ್ಞತೆಗೆ ಸಾಕ್ಷಿಯಾಗಿದ್ದವು. ತತ್ವಜ್ಞಾನಿ ಹಾಗೂ ದಾರ್ಶನಿಕರಾಗಿ ಅಂಬೇಡ್ಕರ್ ಅವರು ಪ್ರಪಂಚದ ಎಲ್ಲ ಧರ್ಮಗಳನ್ನು ಅಪಾರವಾಗಿ ಅಧ್ಯಯನ ಮಾಡಿದ್ದ ಬಾಬಾ ಸಾಹೇಬರು ಅಪ್ರತಿಮ ತತ್ವಜ್ಞಾನಿಯಾಗಿ, ದಾರ್ಶನಿಕರಾಗಿ ಧಾರ್ಮಿಕ ಕ್ಷೇತ್ರಗಳಲ್ಲಿ ಮಂಡಿಸಿರುವ ವಿಚಾರಗಳು ಎಲ್ಲ ರೀತಿಯ ಧರ್ಮಾಂಧತೆ ರೋಗಗಳಿಗೆ ಔಷಧಿಯನ್ನು ಒದಗಿಸುತ್ತವೆ. ಬಾಬಾ ಸಾಹೇಬರು ಬೌದ್ಧ ಧರ್ಮಕ್ಕೆ ಮರಳಿ ಮತಾಂತರವಾದ ಪ್ರಕ್ರಿಯೆಯನ್ನು ಧಾರ್ಮಿಕ ಕ್ಷೇತ್ರದಲ್ಲಿ ಉಂಟಾಗಿದ್ದ ಒಂದು ನಿರ್ವಾತ ಪ್ರದೇಶವನ್ನು ತುಂಬುವ ಸಕ್ರಿಯ ಕ್ರಮವಾಗಿ ನಾವು ಗ್ರಹಿಸಬೇಕಾಗಿದೆ.
ಬಾಬಾ ಸಾಹೇಬರನ್ನು ಕೇವಲ ಭಾವುಕರಾಗಿ ಮಾತ್ರ ಗ್ರಹಿಸದೆ ವೈಚಾರಿಕವಾಗಿಯೂ ಗ್ರಹಿಸಬೇಕು. ಅಂದರೆ ಬಾಬಾ ಸಾಹೇಬರು ಭಾವುಕವಾಗಿ ವಿಜೃಂಭಿಸಿದಂತೆ ವೈಚಾರಿಕವಾಗಿ ದೂರವಾಗುತ್ತಾರೆ. ಈ ದೇಶದ ಶೋಷಿತ ವರ್ಗಗಳಿಗೆ ಬೇಕಾಗಿರುವುದು ವೈಚಾರಿಕ ಬಾಬಾ ಸಾಹೇಬರು. ವೈಚಾರಿಕತೆಯು ಅಸಂಖ್ಯಾತ ವಿಮೋಚನಾ ಮಾರ್ಗಗಳನ್ನು ತೆರೆದಿಡುತ್ತದೆ. ಶೋಷಿತ ಸಮುದಾಯಗಳು ಸದಾ ಜಾಗೃತವಾಗಿದ್ದು ಸಕ್ರಿಯಾತ್ಮಕ ಕಾರ್ಯಗಳಲ್ಲಿ ತೊಡಗಿರಬೇಕಾಗುತ್ತದೆ. ಏಕೆಂದರೆ ಶೋಷಕ ಶಕ್ತಿಗಳು ಯಾವಾಗಲೂ ಜಾಗೃತವಾಗಿದ್ದು ಶೋಷಣೆಯು ರೂಪಾಂತರವಾಗುತ್ತಾ ತನ್ನ ಸ್ವರೂಪವನ್ನು ಬದಲಿಸುತ್ತಿರುತ್ತದೆ. ಈ ನಿಟ್ಟಿನಲ್ಲೇ ಶಿಕ್ಷಿತರಾಗಿ, ಸಂಘಟಿತರಾಗಿ ಹೋರಾಟ ಮಾಡಿ ಎಂಬ ನುಡಿಗಳನ್ನು ಜಾಗೃತರಾಗಿ, ಸನ್ನದ್ಧರಾಗಿ ಮತ್ತು ಕ್ರಿಯಾಶೀಲವಾಗಿರಿ ಎಂದು ಅರ್ಥೈಸಿಕೊಳ್ಳಬೇಕಾಗುತ್ತದೆ. ಶೋಷಣೆಯ ರೂಪಗಳು ಯಾವಾಗಲೂ ಬದಲಾಗುತ್ತಿರುತ್ತವೆ. ಪ್ರಪಂಚದ ಎಲ್ಲೆಡೆಯೂ ಇರುವ ಶೋಷಣೆಗಳ ವಿರುದ್ಧ ಹೋರಾಟಕ್ಕೆ ಬಾಬಾ ಸಾಹೇಬರ ವಿಚಾರಗಳು ದಾರಿ ಒದಗಿಸುತ್ತವೆ. ಜಪಾನಿನ ಅಸ್ಪೃಶ್ಯ ಸಮುದಾಯ ಬುರಾಕುಮಿನ್, ನೈಜೀರಿಯಾದ ಶೋಷಿತ ಸಮುದಾಯ ಓಸು, ಕೊರಿಯಾದ ನಿರ್ಲಕ್ಷಿತ ಸಮುದಾಯ ಬಯೆಕ್ ಜಿಯಾಂಗ್, ಫ್ರಾನ್ಸ್ ಮತ್ತು ಸ್ಪೇನ್ ದೇಶಗಳ ಕ್ಯಾಗೋಟ್ಸ್, ಶ್ರೀಲಂಕಾದ ರೋಢಿಯಾ ಹೀಗೆ ಮೊದಲಾದ ಜಾಗತಿಕ ಶೋಷಿತ ಸಮುದಾಯಗಳಿಗೂ ಸದ್ಯಕ್ಕೆ ಭೀಮ ಮಾರ್ಗವೊಂದೇ ದಾರಿಯಾಗಿದೆ. I am Indian first and Indian last ಎಂದು ಘೋಷಿಸಿದ್ದ ಬಾಬಾ ಸಾಹೇಬರು ಜಾಗತಿಕವಾಗಿ ನಮ್ಮೆಲ್ಲರ ಮನಸ್ಸಿನಲ್ಲಿ ಉಳಿಯಲಿ, ಚಿರಸ್ಥಾಯಿಯಾಗಲಿ ಎಂದು ಹಾರೈಸುತ್ತಾ ನನ್ನ ಮಾತುಗಳನ್ನು ಪೂರ್ಣಗೊಳಿಸುತ್ತಿದ್ದೇನೆ. ಜೈ ಭೀಮ್, ಜೈ ಭಾರತ್.
ಇದುವರೆಗೆ ಎಲ್ಲರಿಗಾಗಿ ಅಂಬೇಡ್ಕರ್ ಈ ಕುರಿತು ಮಾತನಾಡಿದವರು ಬಾಣಾವರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಸಹಾಯಕ ಪ್ರಾಧ್ಯಾಪಕರಾಗಿರುವ ಶಿವಪ್ರಸಾದ್ ಎಚ್ ಜಿ. ಈ ಕಾರ್ಯಕ್ರಮ ಆಕಾಶವಾಣಿ ಹಾಸನ ಕೇಂದ್ರದಿಂದ ಮೂಡಿಬಂತು.